Darshan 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 ನಿನ್ನನ್ನು ಇಟ್ಕೊಂಡು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿನ್ನೆ ನಿಮ್ಮ ಹುಡುಗರು ನವಗ್ರಹ ಫಿಲಂ ಮಾಡಿಕೊಂಡು ಹೊಡೆದಿದ್ದು ಹೊಡೆದಿದ್ದೆ. ಒಂದು ವಾಟ್ಸಪ್ ಗ್ರೂಪ್, ಒಂದು 250 ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ರೆ ಆ ವಾಟ್ಸಪ್ ಗ್ರೂಪ್ ಅಲ್ಲಿ ನಮ್ಮ ನಂಬರ್ಗಳನ್ನ ಹಾಕ್ತಾರೆ, ನನ್ನ ನಂಬರು ಹಾಕಿದ್ದಾರೆ. ಕಂಟಿನ್ಯೂಸ್ ಆಗಿ ಕಾಲ್ ಬರುತ್ತೆ, ಎತ್ಕೊಂಡ್ರೆ ಮಾತಾಡಲ್ಲ. ನಮ್ಮ ಹುಡುಗರು ಅದಕ್ಕೆ ಕೌಂಟರ್ ಕೊಡ್ತಾರೆ ಬಿಡಿ. ಬ್ಯಾಕ್ ಎಂಡ್ ಟೀಮ್ ಅದನ್ನ ನನ್ನ ಮೊಬೈಲ್ನ ಮಾನಿಟರ್ ಮಾಡ್ತಾ ಇದೀವಿ. ಪ್ರತಿ ಒಂದು ಕಾಲು ಕೂಡ, ಪ್ರತಿ ಒಂದು ನಂಬರ್ ಕೂಡ ರೆಕಾರ್ಡ್ ಮಾಡ್ತಾ ಇದೀವಿ. ವಾಟ್ಸಪ್ ಗ್ರೂಪ್ ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ಬೇಕಾಗಿತ್ತು ನನಗೆ. ಸತತವಾಗಿ ಕಳೆದ 3 ದಿವಸದಲ್ಲಿ ಒಂದು 40,000 ಫೋನ್ ನಂಬರ್ಸ್ ಬಂದಿದೆ. ಎಲ್ಲ ಫೋನ್ ನಂಬರ್ಸ್ ನಮ್ಮ ಡೇಟಾ ಬೇಸ್ಗೆ ಹಾಕಿದ್ದೀವಿ. ಕಾರಣ ಯಾಕೆ ಅಂತಂದ್ರೆ ದರ್ಶನ್ ಸಾಕಿರುವ ಗ್ಯಾಂಗ್ ಯಾವುದು ಅಂತ ನಮಗೆ ಮಾಹಿತಿ ಬೇಕಾಗಿತ್ತು. ಹಂಗಾಗಿ ದರ್ಶನ್ ನಾನು ವಿರೋಧ ಮಾಡಿದೆ ಅಂತ ನನ್ನ ಫೋನ್ ನಂಬರ್ ಅನ್ನ ದರ್ಶನ್ನ ಆ ಗ್ಯಾಂಗ್ ಆ ಇನ್ನು ಪ್ರತಿಯೊಂದು ನಂಬರು ಕೂಡ ನಮ್ಮ ಡೇಟಾ ಬೇಸ್ ಅಲ್ಲಿ ಎಂಟ್ರಿ ಆಗಿದೆ. ನಿಮ್ಮನ್ನ ನಾವು ಮಾನಿಟರ್ ಮಾಡ್ತಾ ಇದೀವಿ ಮಕ್ಕಳ. ಎಲ್ಲಿ ಬಂದ್ ತಗಲಾಕಂಡ್ರಿ ಗುರು, ಎಲ್ಲಿ ಬಂದ್ ತಗಲಾಕಂಡ್ರಿ. ನನ್ನ ಬ್ಯಾಕ್ ಎಂಡ್ ಟೀಮು ನಿಮ್ಮ ಪ್ರತಿಯೊಂದು ನಂಬರನ್ನು ಕೂಡ ಡೇಟಾಬೇಸ್ಗೆ ಹಾಕಿದ್ದಾರೆ. ಅವ್ರದ್ದೇ ಆದಂತ ಹೋಮ್ ವರ್ಕ್ ಮಾಡ್ತಾ ಇದ್ದಾರೆ. ಬೇಕಾ ಇವೆಲ್ಲ ನಿಮ್ಗೆ?